Hello, welcome back to Chinmaya Loka. ಇವತ್ತು ನಾನು Sarina pudi ಮಾಡೋದನ್ನು ಹೇಳ್ತಾ ಇದ್ದೀನಿ. ನಾನು ಮಾಡೋ ರೀತಿಲಿ ಹೇಳ್ತಾ ಇದ್ದೀನಿ. ಒಂದು ಪ್ಯಾನ್ಗೆ 2 ಕಪ್ ಆಗುವಷ್ಟು ಕೊತ್ತಂಬರಿ ಬೀಜನ ಹಾಕ್ಕೊಂಡು ಚೆನ್ನಾಗಿ ಕೆಂಪಾಗೋವರೆಗೆ ಹುರಿರಿ. ಇಲ್ಲಿ ಒಂದೇ ಕಪ್ ಹಾಕೋದು ಕಂಡಿದೆ, 2 ಕಪ್ ಹಾಕಿದ್ದೀನಿ. ಆದರೆ ನಾನು ನೀವು ಅಳತೆ ಹೇಗೆ ತೊಗೋಬೇಕು ಅಂದರೆ, 2 ಕಪ್ ಕೊತ್ತಂಬರಿ ಬೀಜ ಆದರೆ ಧನಿಯಾನು ಅಂತಾರೆ, ಹವಿಜಾನು ಅಂತಾರೆ ಅದಕ್ಕೆ. 2 ಕಪ್ ಕೊತ್ತಂಬರಿ ಬೀಜ ಆದರೆ 1 ಕಪ್ ಜೀರಿಗೆ, ಅರ್ಧ ಕಪ್ಪು ಮೆಂತ್ಯ, ಬೇಕಿದ್ರೆ ಕಾಲು ಕಪ್ಪು ತೊಗೋಬೋದು. ಮೆಂತ್ಯ ಜಾಸ್ತಿ ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಕಹಿ ಇದೆ ಅಂತ ಹೇಳೋರು ಕಾಲು ಕಪ್ ಹಾಕ್ಕೋಬೋದು. ಆಮೇಲೆ ಒಂದು 1 ಟೀ ಸ್ಪೂನಷ್ಟು ಕಾಳುಮೆಣಸು. ಬೇಸಿಗೆ ಕಾಲದಲ್ಲಿ ಕಾಳುಮೆಣಸನ್ನ ಕಮ್ಮಿ ಹಾಕ್ಕೋಬೇಕು. ಆಮೇಲೆ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಕಾಳುಮೆಣಸನ್ನು 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಬೋದು. ಈಗ ಹವಿಜ ಕೆಂಪಾಗೋವರೆಗೂ, ಘಮ ವಾಸನೆ ಬರೋವರೆಗೂ ಹುರ್ಕೋಬೇಕು. ಅದರ ನಂತರ 1 ಕಪ್ ಜೀರಿಗೆ ಹಾಕಿ ಚೆನ್ನಾಗಿ ಹುರಿರಿ. ಅದು ಬಾಣಲೆನಲ್ಲಿ ಚಟ್ಟ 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 ಅಂತ ಶಬ್ದ ಬರುತ್ತೆ ಮತ್ತು ಘಮ್ ಅಂತ ಸ್ಮೆಲ್ ಬರುತ್ತೆ. ಅಲ್ಲಿವರೆಗೂ ಹುರಿಬೇಕು. ಆದರೆ ಕಪ್ಪಾಗೋವರೆಗೂ ಹುರಿಬಾರ್ದು. ಕಪ್ಪಾದರೆ, ಜೀರಿಗೆ ಕಪ್ಪಾದರೆ Sarina pudi ಟೇಸ್ಟ್ ತುಂಬ ಹಾಳಾಗ್ಬಿಡುತ್ತೆ, ಕೆಟ್ಟದಾಗ್ಬಿಡುತ್ತೆ. ಅದಕ್ಕೇ ಘಮ್ ಅಂತ ಸ್ಮೆಲ್ ಬರಬೇಕು, ಆಮೇಲೆ ಚಟ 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 ಅಂತ ಶಬ್ದ ಬರುತ್ತೆ. ಆವಾಗ ನೀವು ತೆಗೆದು ಪಾತ್ರೆಗೆ ಹಾಕ್ಕೊಳ್ಳಿ. ಅದರ ನಂತರ ಕಾಲು ಕಪ್ ಮೆಂತ್ಯ ಹಾಕ್ಕೊಳ್ಳಿ. ಮೆಂತ್ಯನೂ ಅಷ್ಟೇ ಕೆಂಪಾಗಿ ಹುರ್ಕೊಳ್ಳಿ. ಅದು ಹೇಗೆ ಅಂದರೆ ಅದು ಚಟ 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 ಅನ್ನುತ್ತೆ, ಮತ್ತು ಮೆಂತ್ಯನೂ ತುಂಬ ಘಮ್ ಅಂತ ಪರಿಮಳ ಬರೋಕ್ಕೆ ಶುರು ಆಗುತ್ತೆ. ಈ ಬಣ್ಣ ನೋಡಿ ಈಗ ಬರ್ತಾ ಇದೆಯಲ್ಲ, ಈ ಬಣ್ಣ ಬಂದರೆ ಸಾಕು. ಮೆಂತ್ಯನ ಕಪ್ಪು ಮಾಡಿ ಹುರಿಬಾರ್ದು. ಇಷ್ಟು ಬಣ್ಣ ಬಂದರೆ ಸಾಕು, ತುಂಬ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಇಷ್ಟು ಹುರ್ಕೊಳ್ಳಿ. ಹುರ್ಕೊಂಬಿಟ್ಟು ಅದನ್ನು ಮತ್ತೆ ಅದೇ ಜೀರಿಗೆ ಮತ್ತು ಕೊತ್ತಂಬರಿ ಬೀಜ ಹಾಕ್ಕೊಂಡಿದ್ರಲ್ಲ, ಅದೇ ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ 100 ಗ್ರಾಮ್ ಮೆಣಸಿನ್ಕಾಯಿ ಮತ್ತು 50 ಗ್ರಾಮ್ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. ನಂತರ ಒಂದೇ ಒಂದು ಟೀ ಸ್ಪೂನಷ್ಟು ಕಾಳುಮೆಣಸು ಹಾಕಿ ಹುರಿಯಿರಿ. ನಂತರ ಬೇಕಿದ್ದರೆ ಕರಿಬೇವು ಸೊಪ್ಪು ಹಾಕ್ಕೋಬೋದು ನೀವು, ಅರಿಶಿನ ಪುಡಿನೂ ಅರಿಶಿನ ಕೊಂಬೂ ಹಾಕ್ಕೋಬೋದು. ಆದರೆ ಅದನ್ನು ಒಗ್ಗರಣೆಗೆ ಹೇಗೂ ಹಾಕ್ತೀವಲ್ಲ ಸಾರಿಗೆ, ಆವಾಗ ಹಾಕ್ಕೋಬೋದು. ಈ ರೀತಿ ಮಾಡಿ ತಣ್ಣಗಾದ ಮೇಲೆ ಪೌಡ್ರ್ ಮಾಡಿಬಿಟ್ಟು ನೀಟಾಗಿ ಬೆರೆಸಿ, ಸ್ವಲ್ಪ ತರಿ ತರಿ ಇದ್ದರೆ ಇನ್ನೊಂದು ಸರ್ತಿ ಎಲ್ಲ ಫುಲ್ಲು ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಪುಡಿ ಮಾಡಿ ಡಬ್ಬದಲ್ಲಿ ಹಾಕ್ಕೊಂಡ್ರೆ ನಿಮಗೆ ಹೆಚ್ಚಾಗಿ 1 ತಿಂಗಳವರೆಗೂ ಬರುತ್ತೆ ಈ ಪುಡಿ.
ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ನನಗೆ ಚೆನ್ನಾಗಿದ್ದರೆ ಹೇಗೆ ಬರುತ್ತೆ ಸಾರಿನ ಪುಡಿ ನಿಮ್ಮದು ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಇನ್ನೂ ನಾನು ತುಂಬ ಬೇರೆ ಬೇರೆ ವೆರೈಟಿ ಅಡುಗೆಗಳನ್ನು ಹೇಳ್ಕೊಡೋದು ಆಸೆ ಇದೆ ನನಗೆ.